ವಿಶ್ಲೇಷಣೆಗೆ ಸ್ವಾಗತ. ನಿನ್ನೆ ಕೂಡ ಈ ವಿಚಾರ ವಿಶ್ಲೇಷಣೆ ಮಾಡಿದ್ದೆ. ಇವತ್ತು ಕೆ.ಎನ್ ರಾಜಣ್ಣ ಅವರ ಉಚ್ಚಾಟನೆ, ಅಂದ್ರೆ ಅಧಿಕಾರದಿಂದ ಅವರನ್ನ ವಜಾ ಮಾಡಿರ್ತಕ್ಕಂಥದ್ದು, ಇದು ಕಾಂಗ್ರೆಸ್ನ ನಾಯಕರುಗಳಿಗೆ ಒಂದು ಎಚ್ಚರಿಕೆ ಗಂಟೆ. ಅಂದ್ರೆ ಕಾಂಗ್ರೆಸ್ನ ಬದಲಾಗ್ತಾ ಇರ್ತಕ್ಕಂಥ ಹೈಕಮಾಂಡ್, ಕಾಂಗ್ರೆಸ್ನಲ್ಲಿ ಬದಲಾಗ್ತಾ ಇರ್ತಕ್ಕಂಥ ವಾತಾವರಣ, ಇದು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಬಂಡುಕೋರರಿಗೆ, ಕೂಗುಮಾರಿಗಳಿಗೆ ಒಂದು ದೊಡ್ಡ ಎಚ್ಚರಿಕೆ. ಕೂಗುಮಾರಿ ಅಂದ್ರೆ ವಿಷಲ್ ಬ್ಲೋಯರ್ ಬೇರೆ, ಇದು ಕೂಗುಮಾರಿಗಳು ಅಂದ್ರೆ ಸುಮ್ಮನೆ ಸದ್ದು ಮಾಡ್ತಾರೆ ಅಷ್ಟೇ ಅವರು. ಸೊ ಈ ಸುಮ್ ಸುಮ್ಮನೆ ಸದ್ದು ಮಾಡೋರಿಗೆ ಇವತ್ತು ದೊಡ್ಡ ಪಾಠ ಆಗಿದೆ. ಸೊ ಈ ಪಾಠ ಕಲ್ಸಿರ್ತಕ್ಕಂಥ ನಾನೇ ಅಂತ ಹೇಳಿ ಕೆಲವರು ಮೀಸೆ ತಿರುಗ್ತಾ ಇದ್ದಾರೆ, ಆದ್ರೆ ಅವರಲ್ಲ, ಮೀಸೆ ತಿರುಗ್ತಾ ಇರೋರಲ್ಲ, ಕೆಮ್ತಾ ಇರೋರಲ್ಲ. ಸೊ ಕೆಮ್ಮೋರ ಕೆಮ್ಮಂಗಿಲ್ಲ ಅದು ಬೇರೆ, ಅದು ಕೆಮ್ಮಂಗಿಲ್ಲ ಅದು ಬೇರೆ ಅದು. ಆದ್ರೆ ಈ ಮೀಸೆ ತಿರುವರ ನಡುವೆ ಇರ್ತಕ್ಕಂಥ ಕೆಲವರು ರಾಜಣ್ಣ ಅವರ ಪಾಠ, ರಾಜಣ್ಣ ಅವರ ಮಾತುಗಳು ಸಾಕಷ್ಟು ಆ ಹೈಕಮಾಂಡ್ ನಾನೇ ಬೇರೆ ನನ್ನ ಸ್ಟೈಲೇ ಬೇರೆ, ನಾನೇ ಬೇರೆ ನನ್ನ ಸ್ಟೈಲೇ ಬೇರೆ, ಹೈಕಮಾಂಡ್ ನನಗೇನ್ ಮಾಡುತ್ತೆ ಅನ್ನುವಂಥ ದಾಷ್ಟಿಯ ದುರಹಂಕಾರ ತೋರಿಸ್ತಾ ಇದ್ರು. ಮತ್ತು ಯಾವ ಮಟ್ಟಕ್ಕೆ ಅಂತಂದ್ರೆ ಒಬ್ಬ ಕಚ್ಚೆ ಹರುಕ, ಬಾಯಿ ಹರುಕ ರಾಜಕಾರಣಿ ಅಂತ ಇವರು ಬಿರುದಾಂಕಿತರಾಗಿದ್ರು. ಎಷ್ಟರ ಮಟ್ಟಿಗೆ ಅಂದ್ರೆ ನನ್ನ ಸಿ ಎಂ ನನ್ನ ಜೇಬಲ್ಲಿ, ಸಿ ಎಂ ನನ್ನ ಜೇಬಲ್ಲಿ, ನಾನು ಆಡಿದ್ದೇ ಆಟ ಊಡಿದ್ದೇ ಕೂಟ, ಎಲ್ಲ ನಂದೇ ಅಂತ ಹೇಳಿ ಕುಣಿತಾ ಇದ್ರು, ತಕ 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 ಅಂತ ಕುಣಿತಾ ಇದ್ರು. ಸೊ ಸಾಮಾನ್ಯವಾಗಿ ಹೇಳ್ತಾರೆ, ಯಾರು ಕುಣಿತಾರೋ ಅವ್ರ ಕಾಲು ಮುರಿದೋಗುತ್ತೆ, ಸೊಂಟ ಬಿದ್ದೋಗುತ್ತೆ, ಆ ಬಾಯಿ ನಿಗರೋಗುತ್ತೆ. ಇದು ಆ ಇವರ ವಿಷಯದಲ್ಲಿ ನಿಜ ಆಗಿದೆ. ಕೆ.ಎನ್ ರಾಜಣ್ಣ ಕಾಂಗ್ರೆಸ್ನ ಹಿರಿಯ ನಾಯಕ, ಸಹಕಾರ ಸಚಿವ ಮಾಜಿ, ಮತ್ತು ಇವರು ಫೇಮಸ್ಸೇ ವಿವಾದಾತ್ಮಕ ಹೇಳಿಕೆ. ಇವರು ಹಲವು ಬಾರಿ ಕಾಂಗ್ರೆಸ್ನ ಮುಜುಗರ ಉಂಟು ಮಾಡಿದ್ದಾರೆ. ಇನ್ಸೈಡರ್ ಕ್ರಿಟಿಕ್ ಇನ್ಸೈಡರ್ ಬೇರೆ, ಆದ್ರೆ ಇವರು harassment harassment embarrassment ಎಂಬರ ಕ್ರಿಟಿಕ್ ಇನ್ಸೈಡರ್ ಬೇರೆ, ಆದ್ರೆ ಎಂಬರಾಸ್ಮೆಂಟ್ ಎಂಬ ಮುಜುಗರ ಮಾಡ್ತಕ್ಕಂಥದ್ದು ಬೇರೆ. ಇದು ಪ್ರಮುಖ ಘಟನೆಗಳು ನಾವು ನೋಡ್ಬೋದು. ನಿನ್ನೆ ಇವರಿಗೆ ಆ ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಹುಲ್ ಗಾಂಧಿ ಅವರ ಫೋನ್ ಬಂತ್ ಅಂತೆ, ಸೋರ್ಸಸ್ ಸೋರ್ಸಸ್ ಹೇಳ್ತಕ್ಕಂಥದ್ದು. ಮೊದಲು ಕೆ ಸಿ ವೇಣುಗೋಪಾಲ್ ಫೋನ್ ಮಾಡ್ತಾರೆ, ರಾಜಣ್ಣ ಅವರ ರಾಜೀನಾಮೆ ತೆಗೆದುಕೊಳ್ಳಿ ಅಂತೇಳಿ. ಸಿ ಎಂ ಆಯ್ತು ಅಂತಾರೆ. ನಂತರ ಸ್ವಲ್ಪ ಹೊತ್ತಾದ್ಮೇಲೆ ಇಲ್ಲ ಸೆಷನ್ ನಡೀತಾ ಇದೆ, ವಿರೋಧ ಪಕ್ಷಗಳು ಮುಗಿಬಿದ್ಬಿಡ್ತವೆ, ಬೇಡ ಈಗ, ಮತ್ತು ಅವರು ಬ್ಯಾಕ್ವರ್ಡ್ ಕಮ್ಯುನಿಟಿ ಲೀಡರ್ ಈಗೆಲ್ಲ ತಗೊಳ್ಳೋದು ಬೇಡ, ಅವ್ರನ್ನ ಹೇಳ್ತೀನಿ ಅವ್ರಿಗೆ ಆ ರೀತಿ ಮಾತನಾಡೋದು, ಇಲ್ಲ ಇಲ್ಲ ರಾಹುಲ್ ಗಾಂಧಿ ಹೇಳಿದರೆ ಬೇಕಾದ್ರೆ ನೀವು ರಾಹುಲ್ ಗಾಂಧಿ ಕನ್ವಿನ್ಸ್ ಮಾಡಿ ಅಂತ ಹೇಳಿದ್ರು. ತಕ್ಷಣವೇ ರಾಹುಲ್ ಗಾಂಧಿಗೆ ಆ ರಾಹುಲ್ ಗಾಂಧಿ ಪಾಪ ಸಿದ್ದರಾಮಯ್ಯ ಅವರು ಬಹಳ ರೆಸ್ಪೆಕ್ಟ್ ಮಾಡ್ತಾರೆ, ಮತ್ತು ಸಿದ್ದರಾಮಯ್ಯನವ್ರಿಗೆ ಕರ್ನಾಟಕದಲ್ಲಿ ಕೂರಕ್ಕೆ ಕೂರಕ್ ಬಿಡದ ಹಾಗೆ ಅವ್ರನ್ನ ದೆಹಲಿಗೆ ಪ್ರೀತಿಯಿಂದ ಪ್ರತಿದಿನ ನೋಡಕ್ ಅವ್ರನ್ನ ಕರ್ಸ್ಕೊತಾರೆ. ಮತ್ತು ಆ ಅಹಿಂದ ನಾಯಕ ಅಂತ ಹೇಳಿ ಡೆಲ್ಲಿಯಲ್ಲಿ ಅವ್ರನ್ನ ಬಿಂಬಿಸ್ತಾ ಇದ್ದಾರೆ. ಮತ್ತು ಅಹಿಂದ ಮತ್ತು ಜಾತಿ ಆ ಜಾತಿ ಗಣತಿ ಹೋರಾಟಕ್ಕೆ ಸಿದ್ದರಾಮಯ್ಯನವ್ರನ್ನೇ ಫ್ರಂಟ್ ಫೇಸ್ ಮಾಡ್ತಾ ಇದ್ದಾರೆ. ಸೊ ಈ ಫ್ರಂಟ್ ಫೇಸ್ ಮಾಡ್ತಾ ಇರ್ತಕ್ಕಂಥ ಆ ಒಂದು ಹುರುಪಿನಲ್ಲಿ, ಹುಮ್ಮಸ್ಸಿನಲ್ಲಿ ಸಿದ್ದರಾಮಯ್ಯ ನನ್ನ ಬಲಗೈ ಬಂಟನ್ನ ದಯವಿಟ್ಟು ಕಾಪಾಡಿ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರಂತೆ. ಸೊ ಅದಕ್ಕೆ ರಾಹುಲ್ ಗಾಂಧಿ ಹೇಳಿದ್ರು, no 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 don't take resignation, sack him.
ಅಂತ ಹೇಳಿ ಹೇಳಿದ್ರು ಅಂತ ಹೇಳಿ ಮಾಹಿತಿ. ಸ್ಯಾಕ್ ಹಿಮ್ ಅಂದ್ರೆ ಕಿತ್ತು ಬಿಸಾಕಿ ಅಂತ ಹೇಳಿ. ಸೊ ಯಾಕೆ ಕಿತ್ತು ಬಿಸಾಕಿ ಅಂತಂದ್ರೆ ಅಷ್ಟ್ರ ಮಟ್ಟಿಗೆ ಅವ್ರದ್ದು ಸಾಮಾನ್ಯವಾಗಿ ಕೆಲವು ತಪ್ಪುಗಳು ಆಗ್ತಾ ಇರ್ತವೆ. ತಪ್ಪುಗಳನ್ನ ಕೆಲವರು ನಜರಂದಾಜ್ ಅಂದ್ರೆ ಅದನ್ನ ಕಂಡ್ರೂ ಕಾಣದ ಹಾಗೆ ಮುಂದೆ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಮಾತಾಡ್ಲಿ, ಕೆಲವು ಹೋಗ್ಲಿ, ಏನೋ ಗೊತ್ತಾಗ್ಲಿಲ್ಲ, ಏನೋ ಮಾಡ್ತಾ ಇದ್ದಾರೆ. ಸೊ ಅವ್ರ ಬೆಂಬಲಿಗರು ಅವ್ರಿಗೂ ಅವ್ರಿಗೆ ಬೇಜಾರಾಗತ್ತೆ ಅಂತ ಹೇಳಿ ಇವ್ರನ್ನ ಸಹಿಸ್ಕೊಂಡು ಹೋಗ್ತಾರೆ. ಸೊ ಯಾವಾಗ ರಾಜಣ್ಣ ಅವರ ವಿಡಿಯೋ ವಿಡಿಯೋವನ್ನ ರಾಹುಲ್ ಗಾಂಧಿಯವರ ಇಡೀ ಅಜೆಂಡಾವನ್ನ, ರಾಹುಲ್ ಗಾಂಧಿಯವರ ಆರು ತಿಂಗಳ ಅಧ್ಯಯನವನ್ನ, ರಾಹುಲ್ ಗಾಂಧಿಯವರ ಒಂದು ಸಂಶೋಧನೆಯನ್ನ, ರಾಹುಲ್ ಗಾಂಧಿಯವರ ಒಂದೂವರೆ ಗಂಟೆ ಪ್ರೆಸ್ ಮೀಟ್ ಅನ್ನ ಕೇವಲ ಎರಡೇ ಸೆಕೆಂಡ್ ಹೊಡೆದಾಕಿದಂತಹ ಶಕ್ತಿಶಾಲಿ ಬಿಜೆಪಿ ಪ್ರಕಾರ ಶಕ್ತಿಶಾಲಿ ರಾಜಣ್ಣ ಅವರ ಒಂದು ವಿಡಿಯೋವನ್ನ ವೈರಲ್ ಮಾಡ್ತು ಬಿಜೆಪಿ I T cell. ಯಾವಾಗ B J P I T cell viral ಮಾಡ್ತೋ, ಸೊ ನಾವು ನಮ್ಮಂತ ಪತ್ರಕರ್ತರು ಕೂಡ ಕಾಂಗ್ರೆಸ್ನ ಎಲ್ಲ ನಾಯಕರಿಗೆ, ವಕ್ತಾರರು ಕೇಳ್ದ, ವಕ್ತಾರರು ನಮ್ಮನ್ನೇನು ಕೇಳಬೇಡಿ ಅಂತಂದ್ರು, ಹಿರಿಯ ಸಚಿವರುಗಳನ್ನು ಕೇಳ್ದೋ, ಏನ್ರಿ ನಿಮ್ಮ ಕಾಂಗ್ರೆಸ್ ಅಲ್ಲಿ ನಿಮ್ ಲೀಡರು ಅಷ್ಟು ಹೋರಾಟ ಮಾಡ್ತಾ ಇದಾರೆ, ನಿಮ್ದೇ ಪಕ್ಷದಲ್ಲಿ ಈ ರೀತಿ ರಾಜಣ್ಣ ಇವರು ಮಾತನಾಡ್ತಾ ಇರ್ತಾರೆ, ಹಾಗಾದ್ರೆ ಕಾಂಗ್ರೆಸ್ ಅನ್ನ ಕಾಂಗ್ರೆಸ್ ಮುಗಿಸುತ್ತಾ? ಯಾವಾಗ್ಲೂ ಹೇಳ್ತಾರೆ, ಯಾವಾಗ್ಲೂ ಕಾಂಗ್ರೆಸ್ ಪಕ್ಷನ ಮುಗಿಸೋದು ಕಾಂಗ್ರೆಸ್ ಅಂತ ಹೇಳಿ. ಸೊ ಅದಕ್ಕೆ ರಾಜಣ್ಣ ಒಂದು ಉದಾಹರಣೆ ಅಂತ ಹೇಳಿ ನಾನು ಸಾಕಷ್ಟು ಬಾರಿ ಇವ್ರ ಬಗ್ಗೆ ಉದಾಹರಣೆ ಕೊಡ್ತಾ ಇದ್ದೆ. ಸೊ ಯಾವಾಗ ಹನಿ ಟ್ರ್ಯಾಪ್ ಕೇಸ್ ಆಗಿತ್ತು, ಯಾವ್ದಾದ್ರು ಹನಿ ಟ್ರ್ಯಾಪ್ ಕೇಸ್ ಆಗಿ ನನಗೆ ಹನಿ ಟ್ರ್ಯಾಪ್ ಕೇಸ್ ಆಗಿತ್ತು, ಸದನ್ ನಿಂತ್ಕೊಂಡು ಹೇಳ್ತಕ್ಕಂಥ ಶೂರ ಆಯ್ತಾ? ಸೊ ಇಂಥ ಇಂಥ ರಾಜಕಾರಣಿ ನೀವು ಯಾಕೆ ಸಹಿಸ್ಕೋತೀರಾ ಅಂತ ನಾವು ಸಾಕಷ್ಟು ಬಾರಿ ಕೇಳಿದ್ದೆ. ಸೊ ಆ ಕೇಳಿದಂತ ಸಮಯ ಮತ್ತು ಅವ್ರು ಮಾತನಾಡಿದ ಸಮಯ ಎಲ್ಲವೂ ಕೂಡ ಮ್ಯಾಚ್ ಆಯ್ತು. ಮ್ಯಾಚ್ ಆಗಿ ಕೊನೆಗೆ ಡಿಸ್ಮಿಸ್ ಡಿಸ್ಮಿಸ್ ಡಿಸ್ಪೋಸಲ್ ಡಿಸ್ಪೋಸಲ್ ಆಯ್ತು. ಸೊ ಯಾವಾಗ ನಾವು ಡಿಸ್ಪೋಸಲ್ ಮಾಡ್ತೀವಿ ಅಂದ್ರೆ ಅದು ವೇಸ್ಟ್ ಮತ್ತು ಅದು ನಮ್ಮನ್ನ ಹಾನಿ ಮಾಡುತ್ತೆ, ನಮ್ಮನ್ನ ಮುಗ್ಸಾಕುತ್ತೆ, ನಮ್ಮನ್ನ ತಿಂದು ಹಾಕುತ್ತೆ ಅಂದಾಗ ಅದನ್ನ ಡಿಸ್ಪೋಸ್ ಮಾಡ್ಬೇಕಾಗುತ್ತೆ. ಈವನ್ ನಮ್ಮ ಬಾಡಿ ಬಾಡಿ ದೇಹ ಕೂಡ ಆ ಅದು ಕೂಡ ಒಂದಿನ ಡಿಸ್ಪೋಸ್ ಆಗುತ್ತೆ. ಸೊ ರಾಜಣ್ಣ ಅವರ ಈ ಘಟನೆ ಅಂದ್ರೆ ಅವರನ್ನ ಯಾಕೆ ಆ ಅವ್ರಿಗೆ ಈ ಹುಂಬುತನ ಅಂದ್ರೆ ಹುಂಬುತನ ಅನ್ನೋಕ್ಕಿಂತ ಅಹಂಕಾರ, ಅಹಂಕಾರ ಯಾವ್ದು ಅಹಂಕಾರ? ಅದೇ ಒಂದು ಸಿ ಎಂ ನಮ್ ಜೇಬಲ್ಲಿದ್ದಾರೆ ಅಂತ ಹೇಳಿ, ಮತ್ತಿನ್ನೊಂದು ಅಪಾರವಾದ ಹಣ. ರಾಜಕಾರಣಿಗಳಿಗೆ ಹಣ ಮಾಡೋದು, ಹಣ ಕೆಲವರು ಬಹಳ ಸಮಯ ಕೇಳ್ತಾ ಇರ್ತಾರೆ, ಹಣ ಮಾಡೋದು ಹಣ ಮಾಡೋದು ಹಣ ಮಾಡೋದು ಅಂದ್ರೆ ಇಷ್ಟೇ, ತಲೆ ಒಡೆಯೋದು ಅಂತ. ತಲೆ ಒಡೆಯೋದು, ಲೂಟಿ ಮಾಡೋದು, ಹಣವನ್ನು ಕೂಡಾಕೋದು. ಸೊ ಹಣ ಕೂಡಾಕಿದ್ರೆ ಎಲ್ಲಿಗೋಗಿ ತಲುಪ್ತೀವಿ ನಾವು ಅಂದ್ರೆ ಈ ರೀತಿ ಕೊನೆಗೆ ಅಂತ್ಯ, ಅಂತ್ಯ ಮಾತ್ರ ಕರಾಳ. ಸಿದ್ದರಾಮಯ್ಯವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಬದಲಾವಣೆ ಮಾಡೋ ಚರ್ಚೆ ಬಂದಾಗೆಲ್ಲ opening batsman opening batsman K N Rajanna. C M ಚರ್ಚೆ ಬಂದಾಗೆಲ್ಲ ಡಿ ಕೆ ಶಿವಕುಮಾರ್ ಬಣಕ್ಕೆ, ಬೇರೆಯವರ ಹೈಕಮಾಂಡ್ಗೆ ಗಂಟಲಲ್ಲಿ ಸಿಕ್ಕಾಕೊಂಡು ಅವ್ರು ತಡೀತಕ್ಕಂತ opening batsman K N Rajanna. K N Rajanna ದಾಟ್ಕೊಂಡೇ ಸಿದ್ದರಾಮಯ್ಯವರನ್ನ ನೀವು ಅವ್ರನ್ನ ಕೈ ಹಾಕ್ಬೇಕು ಅನ್ನೋ ಮಟ್ಟಕ್ಕೆ ಒಂದು ಬ- ಬಲಗೈ ಬಂಟನಂತೆ, ಒಂದು ಎಂಟರೆ ಬಂಟನಂತೆ ನಿಂತ್ಕೋತಾ ಇದ್ರು ರಾಜಣ್ಣ. ಸೊ ಅಷ್ಟರ ಮಟ್ಟಿಗೆ ಸೊ ಆ ಒಂದು ನಂಬಿಕೆಯಿಂದ ರಾಜಣ್ಣ ಈ ರೀತಿ ಮಾತನಾಡ್ತಾರೆ, ನನ್ನ ನನ್ನ ಸಿದ್ದರಾಮಯ್ಯ ಸಮರ್ಸ್ಕೊತಾರೆ.
ಮತ್ತು ಇದು ವಿರೋಧ ಪಕ್ಷದವರಿಗೆ ಯಾವಾಗ ನಾನು ಹೇಳ್ದ ಹಾಗೆ ಬಿಜೆಪಿ ಏಟೀಸ್ ಅಲ್ಲಿ ಇದನ್ನ ವರ್ಲ್ಡ್ ವೈಲ್ಡ್ ವರ್ಲ್ಡ್ ವೈಡ್ ಇದನ್ನ ರಾಹುಲ್ ಗಾಂಧಿ ಒಬ್ಬ ಸುಳ್ಳುಗಾರ, ರಾಹುಲ್ ಗಾಂಧಿ ಒಬ್ಬ ಮೂರ್ಖ ಅನ್ನೋ ರೀತಿ ಅವರನ್ನ ಬಿಂಬಿಸಿದ್ರು. ಸೊ ಆಗ ಅದು ಕೊನೆಗೆ ಎಲ್ಲಿಗೋ ತಲುಪ್ ತಲುಪುವ ಜಾಗಕ್ಕೆ ತಲುಪಿಸ್ತು. ಸೊ ಅವರಿಗೆ ಆಗೋ ಗತಿ ಆಯ್ತು. ಲೋಕಸಭೆ ಚುನಾವಣೆಗೆ ಅವ್ರು ಮಾತನಾಡಿದ ಇಷ್ಟೇ, ಲೋಕಸಭೆ ಚುನಾವಣೆಗೆ ಮತಪಟ್ಟಿ ತಯಾರಿಸಿ ನಮ್ಮ ಸರ್ಕಾರದ ಅವಧಿಯಲ್ಲಿ ಅಲ್ಲವೇ, ಆಗ ಏಕೆ ಯಾರು ಮಾತನಾಡಿಲ್ಲ ಅಂತೇಳಿ ಪ್ರಶ್ನೆ ಮಾಡಿ. ರಾಜಣ್ಣ ಅವ್ರಿಗೆ ಏನ್ ನೆನಪು ಮಾಡ್ಬೇಕಾಗಿತ್ತು ಯಾರು ಹೇಳುತ್ತಂದ್ರೆ, ಚಿಲುಮೆ ಅನ್ನೋ ಸಂಸ್ಥೆ ಚಿಲುಮೆ ಅನ್ನೋ ಸಂಸ್ಥೆ ಬಿಜೆಪಿ ಸರ್ಕಾರದಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಅಶ್ವಥ್ ನಾರಾಯಣ ಅನ್ನೋ ಒಬ್ಬ ಸಚಿವ ಚಿಲುಮೆ ಅನ್ನೋ ಸಂಸ್ಥೆಯನ್ನು ಇಟ್ಕೊಂಡು ಬೆಂಗಳೂರಿನಲ್ಲಿ ಎಲ್ಲ ಮತಗಳನ್ನ ಕ್ಯಾಪ್ಚರ್ ಮಾಡಿ ಹೈಜಾಕ್ ಮಾಡಿ ಬಿಜೆಪಿಯನ್ನು ಗೆಲ್ಲೋ ರೀತಿ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ರು. ಅದಕ್ಕೆ ಸಾಥನ್ನ ಕೊಟ್ಟಿದ್ದು ತುಷಾರ್ ಗಿರಿನಾಥ್. ಈ ತುಷಾರ್ ಗಿರಿನಾಥನ್ನ ಇಟ್ಕೊಂಡು ಅವ್ರು ವ್ಯವಸ್ಥೆಯನ್ನ ಮಾಡಿದ್ರು. ಇದು ನಮ್ಮಂತ ಪತ್ರಕರ್ತರು ಇದನ್ನ ಆಚೆ ತಂದಾಗ ಅದು ದೊಡ್ಡ ಬಯಲಾಯ್ತು. ಬಯಲಾದಾಗ ಆ ಒಂದು ಚಿಲುಮೆ ಸಂಸ್ಥೆಯ ಮಾಡಿದಂತ ಪಟ್ಟಿನ ರದ್ದು ಮಾಡ್ಲಾಯ್ತು, ಹೊಸ ಮತ ಪಟ್ಟಿನ ತಯಾರಿಸ್ತಾ ಇತ್ತು, ಕಾಂಗ್ರೆಸ್ ಗೆಲ್ತು. ಅಫ್ಕೋರ್ಸ್ ರಾಜಣ್ಣ ಹೇಳ್ತಾ ಇರೋದು ಸರಿ ಇದೆ, ಆದ್ರೆ ಇದೇ ಎನ್ ಜಿ ಒ ಚಿಲುಮೆ ಇನ್ನೊಂದು ಹೆಸರಲ್ಲಿ ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ಚಿಲುಮೆಯನ್ನ ಮುಚ್ಚಿರ್ಬೋದು, ಆದ್ರೆ ಚಿಲುಮೆಗೆ ಬೆನ್ನು ಬೆನ್ನೆಲುಬಾಗಿದ್ದಂತಹ, ಚಿಲುಮೆಯನ್ನು ನೇಮಿಸಿದ್ದಂತಹ, ಚಿಲುಮೆಗೆ ಚಿಲುಮೆ ಕೊಟ್ಟಂತಹ ಪಟ್ಟಿಯನ್ನೇ ಅಧಿಕೃತವಾಗಿ ಘೋಷಣೆ ಮಾಡಿದ್ದಂತಹ ತುಷಾರ್ ಗಿರಿನಾಥ್ ಅಲ್ಲೇ ಇದ್ರು. ಚಿಲುಮೆ ಸಂಸ್ಥೆ ಇರ್ಲಿಲ್ಲ, ತುಷಾರ್ ಗಿರಿನಾಥ್ ಇದ್ರು. ಸೊ ಅದೇ ತುಷಾರ್ ಗಿರಿನಾಥ್ ಹೈ ಅದು ವೋಟರ್ ಲಿಸ್ಟ್ ಅನ್ನ ಕನ್ಫರ್ಮ್ ಮಾಡಿದ್ರು. ಇವತ್ತು ಕೂಡ ಡಿ ಕೆ ಶಿವಕುಮಾರ್ ಅವರ blue eye boy, D K Shivakumar ಅತ್ಯಾಪ್ತ ಅಧಿಕಾರಿ, I A S ಅಧಿಕಾರಿ ಅಂದ್ರೆ ತುಷಾರ್ ಗಿರಿನಾಥ್. ರಾಹುಲ್ ಗಾಂಧಿ ಅವರು ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಪ್ರಮಾಣ ವಚನ ಸ್ವೀಕರಿಸಿದ ಕೆಲವೇ ನಿಮಿಷಗಳಲ್ಲಿ ಹೇಳಿದ್ರು, ಯಾರ್ಯಾರು ಬಿಜೆಪಿ ಸರ್ಕಾರದಲ್ಲಿ ಇದರೋ ಇದ್ರೋ ಓ ಎಸ್ ಡಿಗಳು ಅತ್ಯಂತ ಆ ಮೈನ್ ಪೋಸ್ಟ್ಗಳಿದಾರೋ ಆ ಅಧಿಕಾರಿಗಳನ್ನ ಚೇಂಜ್ ಮಾಡಿ ಅಂತ ಹೇಳಿ ಒಂದು ಆದೇಶವನ್ನ ಕೊಟ್ಟರು. ಚೇಂಜ್ ಮಾಡಿ, ಬಿಜೆಪಿಯ ಮತ್ತು ಆರ್ ಎಸ್ ಎಸ್ ನ ಬ್ಯಾಕ್ ಗ್ರೌಂಡ್ ಇರ್ತಕ್ಕಂಥ ಅಧಿಕಾರಿಗಳನ್ನ ಚೇಂಜ್ ಮಾಡಿ ಅಂತೇಳಿ. ಆದ್ರೆ ಡಿ ಕೆ ಶಿವಕುಮಾರ್ ಮಾತ್ರ ತುಷಾರ್ ಗಿರಿನಾಥ್ ಅವ್ರನ್ನ ತಪ್ಕೊಂಡು ಬಿಡ್ಲೇ ಇಲ್ಲ. ಇನ್ನೂ ತಪ್ಕೊಂಡವ್ರ, ಇನ್ನೂ ಇಟ್ಕೊಂಡೇ ಇದಾರೆ ಅವ್ರನ್ನ. ಅಷ್ಟ್ರ ಮಟ್ಟಿಗೆ ಅವರು ಅವ್ರ ಲವ್. ಕೊನೆಗೆ ಇದೇ ತುಷಾರ್ ಗಿರಿನಾಥ್ ಹಿರಿಯ ಸಚಿವ ರಾಮಲಿಂಗಾರೆಡ್ಡಿ ಅವರ ಪುತ್ರಿ ಸೌಮ್ಯ ರೆಡ್ಡಿ, ಸೌಮ್ಯ ರೆಡ್ಡಿ ಅವರು ಹದಿನೇಳು ಓಟ್ಗಳಿಂದ ಸೋಲೋ ಹಾಗೆ ಮಾಡಿದ್ರು. ಯಾಕೆಂದ್ರೆ ಅಲ್ಲಿ ಆ ಏನೋ ವೋಟರ್ ವೋಟ್ಗಳು ಅಂದ್ರೆ ಇನ್ವ್ಯಾಲಿಡ್ ವೋಟ್ಗಳನ್ನ ವ್ಯಾಲಿಡ್ ಮಾಡಿದ್ರು. ಸೊ ಅದಕ್ಕೆ ಅವರು ತೀರ್ಪು ತೀರ್ಪನ್ನ ಕೊಟ್ಟು ಅದನ್ನ ಅವ್ರನ್ನ ಗೆಲ್ಸಿದ್ರು. ಇವತ್ತಿಗೂ ಕೂಡ ಕೇಸ್ ನಡೀತಾ ಇದೆ. ಸೊ ಇದು ಇಂಥ ಸ್ಥಿತಿ. ಸೊ ಇಂಥ ಸ್ಥಿತಿಯಲ್ಲಿ ಲೋಕಸಭೆಗೆ ಮತಪಟ್ಟಿ ತಯಾರಿಸಿದ್ದು ನಮ್ಮ ಸರ್ಕಾರದಲ್ಲಿ, ನಾವು ನೀವೇನ್ ಮಾಡ್ತಿದ್ವಿ ಅಂತ. ಸೊ ಇಲ್ಲಿ ಇಲ್ಲಿ ಸ್ವತಃ ಇಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿಗಳೇ ಇಲ್ಲಿ ತಲೆದಂಡ ಆಗ್ಬೇಕಾಗಿತ್ತು. ಆದ್ರೆ ಪಾಪ ರಾಜಣ್ಣ ಅವ್ರ ತಲೆದಂಡ ಆಯ್ತು. ಇದು ರಾಜಣ್ಣ ಆದ ನಂತರ ನೆಕ್ಸ್ಟ್ ತಲೆದಂಡ ಯಾರ್ದು ಅಂತ ನಿಮಗೆ ಹೇಳ್ಬ ಏನ್ ಹೇಳ್ಬೇಕಾಗಿಲ್ಲ.
ಯಾಕೆಂದ್ರೆ ನಾನು ಆಗ ಎರಡು ಕಾರಣಗಳು ನಿಮ್ಗೆ ಕೊಟ್ಟೆ. ಒಂದು ವೇಳೆ ಈ ಇದು ಬಹಳ Rahul Gandhi would have become prime minister. Karnataka ಕರ್ನಾಟಕದಲ್ಲಿ ಇಪ್ಪತ್ತೈದು ಸ್ಥಾನಗಳನ್ನ ಗೆದ್ದಿದ್ರೆ ಇವತ್ತು ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗಿರ್ತಿದ್ರು. ಸೊ ಇದು ಬಹಳ ಸ್ಪಷ್ಟವಾಗಿದೆ, ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗದಂತೆ ತಡೆದಂತಹ ಇಬ್ಬರು ನಾಯಕರು ಯಾರು ಅಂತಂದ್ರೆ ರಾಜಣ್ಣ ಅಲ್ಲ, ರಾಜಣ್ಣ ಅಲ್ಲ, ಸಿ ಎಂ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್. ಸೊ ಇವರು ಸರಿಯಾಗಿ ಕೆಲಸ ಮಾಡಲಿಲ್ಲ. ಅಲ್ಲಿ ಹೇಳ್ತಾರೆ ನೋಡಿ ಅವರು, ಯಾಕೆ ಯಾರು ಮಾತಾಡಿಲ್ಲ ಮತಪಟ್ಟಿ ತಯಾರಿಸಿದಾಗ? ಮತಪಟ್ಟಿ ತಯಾರಿಸಿದ ಯಾರು? ತುಷಾರ್ ಗಿರಿನಾಥ್. ಸೊ ಹೀಗೆ ಬಹಳ ಅತ್ಯಾಪ್ತ ಅಧಿಕಾರಿಗಳೇ ಸಿ ಎಂಗೆ ಮತ್ತು ಡಿ ಸಿ ಎಂಗೆ. ಸಿ ಎಂಗೆ ಅವ್ರಿಗೆ ಗುಪ್ತಚರ ಇಲಾಖೆ ಗೊತ್ತಿರುತ್ತೆ, ಏನೇನ್ ನಡೀತಾ ಇದೆ ಎಲ್ಲ ಮಾಹಿತಿಗಳಿರುತ್ತೆ, D K D C M ಮಾಹಿತಿ ಇರುತ್ತೆ. ಸೊ ಇವ್ರ ಕಣ್ಣೆಳತೆಯಲ್ಲೇ ಇವೆಲ್ಲ ನಡೀತಾ ಅನ್ನೋ ಪ್ರಶ್ನೆ ಇಲ್ಲಿ ಬಹಳ ದೊಡ್ಡದಾಗಿ ಬಂದಿದೆ. ಸೊ ಇದು ದೊಡ್ಡದಾಗಿ ಆ ಬಂದಿದ್ದಂತಹ ಈ ಸಂದರ್ಭದಲ್ಲಿ ಇನ್ನು ರಾಜಣ್ಣ ಅವ್ರನ್ನ ಸ ಏನು ಆ ಮಧುಗಿರಿ ಕ್ಷೇತ್ರದ ಶಾಸಕರಾಗಿ ಆಯ್ಕೆ ಆಗ್ತಾ ಇದ್ದಂತೆ ಸಚಿವ ಸ್ಥಾನಕ್ಕೆ ಬೇಡಿಕೆ ಸಲ್ಲಿಸಿದ್ರು. ಅದರಲ್ಲೂ ಸಹಕಾರ ಸಚಿವರನ್ನಾಗೆ ಮಾಡ್ಬೇಕು ಅಂತ ಕೇಳ್ಕೊಂಡಿದ್ರು. ಅದಕ್ಕೆ ಮನ್ನಣೆ ಕೂಡ ಸಿಕ್ತು. ಸಚಿ ಸಂಪುಟ ಇದು ಹೈಕಮಾಂಡ್ ಕೂಡ ಅವ್ರಿಗೆ ಒಂದು ಇದು ಹೇಳ್ತು. ಯಾವ ಜೆ ಡಿ ಎಸ್ ನ ವರಿಷ್ಠ ಎಚ್ ಡಿ ದೇವೇಗೌಡರ ವಿರುದ್ಧ ಸಮರ ಸಾರಿ ಅವ್ರನ್ನ ಸ್ವ ಹಾಸನದಲ್ಲಿ ಸೋಲಿಸಿ ಮತ್ತು ತುಮಕೂರಲ್ಲಿ ಸೋಲ್ಸೋದಕ್ಕೆ ಕಾರಣವಾಗಿದ್ದವರು ರಾಜಣ್ಣ. ಹಾಗಾಗಿ ಅವ್ರಿಗೆ ಹೆಚ್ಚು ಮಾನ್ಯತೆ ಇತ್ತು. ಅವರ ನೆಲ ತವರು ನೆಲ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರನ್ನಾಗಿ ಮಾಡಿದ್ರು. ಅಲ್ಲಿ ಅವ್ರಿಗೆ ಹಾಸನದಲ್ಲಿ ಕೂಡ ಇತ್ತೀಚೆಗೆ ಅವ್ರಿಗೆ ಬಿಡುಗಡೆ ಕೊಡಲಾಗಿತ್ತು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲಿಸಿಕೊಳ್ಳುವ ಮೂಲಕ ಅಲ್ಲಿ ಕೂಡ ಶಕ್ತಿ ತೋರ್ಪಡಿಸಿದ್ರು. ಮತ್ತು ಆ ಏನು ಸೆಕ್ಸ್ ಸ್ಕ್ಯಾಂಡಲ್, ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋ ಹಂಚಿಕೆಯಲ್ಲಿ ಕೂಡ ಈ ಕೆಲವು ಹೆಸರುಗಳು ಕೇಳಿ ಬಂತು. ಸೊ ಶಕ್ತಿಯನ್ನ ತೋರಿಸಿದ್ರು. ಸಿದ್ದರಾಮಯ್ಯ ಪ್ರಚಾರಕ್ಕಾಗಿ ಹೈಕಮಾಂಡ್ ಎದುರು, ಸಿದ್ದರಾಮಯ್ಯ ವಿಚಾರಕ್ಕಾಗಿ ಹೈಕಮಾಂಡ್ ಹೈಕಮಾಂಡ್ ವಿರುದ್ಧವಾಗಿ ಬಾಯಿ ಬಂದಂಗ ಮಾತನಾಡರು. ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಬಂದಾಗೆಲ್ಲ ಮಾತನಾಡ್ತಿದ್ದು ಡಿ ಕೆ ಶಿವಕುಮಾರ್ ವಿರುದ್ಧ ರಾಜಣ್ಣ. ರಾಜಣ್ಣ ಮೂಲಕ ಆ ಯಾವಾಗೆಲ್ಲ ಇಂಥ ಮಾತುಗಳು ಬಂದ ರಾಜಣ್ಣ ಅವ್ರ ಮೂಲಕ ಸಿದ್ದರಾಮಯ್ಯ ಮಾತುಗಳನ್ನ ಹೇಳಿಸ್ತಾ ಇದ್ದಾರೆ ಅಂತ ಹೇಳಿ ರಾಜಕೀಯ ವಲಯದಲ್ಲಿ, ರಾಜಕೀಯ ಪಡಸಾಲೆಯಲ್ಲಿ ಮಾತುಗಳು ಚರ್ಚೆ ಆಗ್ಲೇ ಇತ್ತು. ರಾಜಣ್ಣ ಮೂಲಕ ಸಿದ್ದರಾಮಯ್ಯ ಮಾತುಗಳು ಬರ್ತಾ ಇದೆ ಅಂತ ಹೇಳಿ ಪಕ್ಷದ ಹೈಕಮಾಂಡ್ ವಿರುದ್ಧ ಏನೇ ಹೇಳಿಕೆ ಕೊಟ್ಟರು ಸಿದ್ದರಾಮಯ್ಯನನ್ನ ಕಾಪಾಡ್ತಾರೆ, ಸಿದ್ದರಾಮಯ್ಯನ ರಕ್ಷಣೆ ಮಾಡ್ತಾರೆ, ಸಿದ್ದರಾಮಯ್ಯನನ್ನ ಬೆಳೆ ಬೆಳೆಸ್ತಾರೆ, ಮುಳುಗ ಮುಳುಗ್ಸಲ್ಲ ಅಂತ ಹೇಳಿ. ಆದ್ರೆ ಇದು ಕೊನೆಗೆ ಅವರು ಕೊನೆಗೂ ಅವ್ರನ್ನ ಮುಳುಗಿಸೇ ಬಿಡ್ತಾರೆ. ಯಾಕೆಂದ್ರೆ ಅಷ್ಟ್ರ ಮಟ್ಟಿಗಿತ್ತು ಅವ್ರ ಮಾತು ಮತ್ತು ಆಡಿದ ಸಂದರ್ಭ ಇದೆಯಲ್ಲ, ಇಡೀ ದೇಶ ಇಡೀ ದೇಶ ರಾಹುಲ್ ಗಾಂಧಿನ ಹೊಗಳುತ್ತಾ ಇರ್ಬೇಕಾದ್ರೆ, ಇಡೀ ದೇಶದ ಜನ ಅವರನ್ನ ಬೆಂಬಲಿಸ್ತಾ ಇರ್ಬೇಕಾದ್ರೆ ಹೈಕಮಾಂಡ್ ವಿರುದ್ಧ ರಾಹುಲ್ ರಾಹುಲ್ ಗಾಂಧಿ ವಿರುದ್ಧ ರಾಜಣ್ಣ ಮಾತಾಡಿದ್ದು ಅದು ಮುಳುವಾಯ್ತು. ಇನ್ನು ಸುರ್ಜೇವಾಲಾ ಬಂದಾಗೆಲ್ಲ ಸುರ್ಜೇವಾಲಾಗ ಏ ಇವ್ರು ಯಾಕೆ ಬರ್ತಾರೆ, ಇವ್ರು ಇವ್ರು ಯಾಕೆ ನನಗೇನು ಹೈಕಮಾಂಡ್ ಅಲ್ಲ, ನಾನೇನು ನಾನು ಯಾರಿಗೂ ಹೈಕಮಾಂಡ್ ಮಾತನ್ನು ಕೇಳಲ್ಲ, ನನಗೇನು ತಾಕೀತ್ ಮಾಡಕ್ ಇವ್ರು ಯಾರು ಅಂತ ಹೇಳಿ ಕೆಣಕಿದ್ರು. ಸುರ್ಜೇವಾಲಾ ರಾಜ್ಯಕ್ಕೆ ಭೇಟಿ ಕೊಟ್ಟಾಗೆಲ್ಲ ಆ ಅಭಿಪ್ರಾಯ ಸಂಗ್ರಹಿಸುವ ಸಂದರ್ಭದಲ್ಲಿ ನಾನು ಸುರ್ಜೇವಾಲ ನನಗೆ ನನಗೂ ಏನಿಗೂ ಸಮಾಧಾನ ತಂದಿಲ್ಲ ಅನ್ನೋ ರೀತಿಯಲ್ಲಿ ಇವರು ಮಾತನಾಡ್ತಿದ್ರು. ಇನ್ನು ಇನ್ನ ಇವರ ಹನಿ ಟ್ರ್ಯಾಪ್ ಕೇಸ್ ನಿಮ್ಗೆ ಗೊತ್ತು. ಹನಿ ಟ್ರ್ಯಾಪ್ ಕೇಸಲ್ಲಿ ಇವರು ಆಗಿದ್ದಂತಹ ಇದು, ಅದಕ್ಕೆ ಸಾಕಷ್ಟು ವಿಶೇಷ ಕಾರ್ಯಕ್ರಮಗಳನ್ನ ನಾನು ಮಾಡಿದ್ದೀನಿ. ಮತ್ತೆ ಇದೆಲ್ಲಕ್ಕಿಂತ ಮುಂಚೆ ಇವರು ಒಂದು ಇತ್ತೀಚೆಗೆ ಒಂದು ಹೇಳಿಕೆ ಕೊಟ್ಟಿದ್ರು, ಜೂನ್ ಇಪ್ಪತ್ತೇಳನೇ ತಾರೀಕು ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರು. ಸೆಪ್ಟೆಂಬರ್ ಕಾಂಗ್ರೆಸ್ನ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರು. ಸೊ ಏನು ಅಂದ್ರೆ ಮುಖ್ಯಮಂತ್ರಿ ಸ್ಥಾನದ ಬದಲಾವಣೆ ಚರ್ಚೆ ಆಗುತ್ತೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಚರ್ಚೆಗಳನ್ನ ಅವರ ಪಕ್ಷದ ಅವರ ಡಿ ಕೆ ಶಿವಕುಮಾರ್ ಬಣದ ಶಾಸಕರು ಹೇಳಿದಾಗೆಲ್ಲ ಕ್ರಾಂತಿ ಆಗುತ್ತೆ ಅಂದ್ರೆ ಸಿದ್ದರಾಮಯ್ಯನನ್ನ ಮುಟ್ಟಿದ್ರೆ ನೀವು ನೋಡ್ ಮುಟ್ ನೋಡಿ ಏನ್ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ರು. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಅದರಲ್ಲಿ ರಾಜಣ್ಣ ತಮ್ಮನ್ನ ಮತ್ತು ತಮ್ಮ ಮಗ ರಾಜೇಂದ್ರನ್ನ ಹನಿ ಟ್ರ್ಯಾಪ್ಗೆ ಯತ್ನಿಸಿದ್ರು ಅಂತ ಹೇಳಿ ಆರೋಪವನ್ನ ಮಾಡಿದ್ರು. ಈ ಹನಿ ಟ್ರ್ಯಾಪ್ ಮಾಡಿದಾಗ ಸಚಿವ ಪರಮೇಶ್ವರ್ ಅವರಿಗೆ ದೂರು ನೀಡಿದ್ರು. ಆದ್ರೆ ಆ ಹನಿ ಟ್ರ್ಯಾಪ್ ಅಲ್ಲಿ ಯಾವುದೇ ಹನಿನೇ ಇರ್ಲಿಲ್ಲ, ರಸವೇ ಇರ್ಲಿಲ್ಲ, ರಸವೇ ಇಲ್ಲದ ಟ್ರ್ಯಾಪ್ ಅದು. ಸೊ ಬಿ ಫಾರ್ಮ್ ಸಲ್ಲಿಕೆ ಆಯ್ತು. ಅಲ್ಲಿ ಏನು ಹೇಳಿದ್ದು ಅಂತಂದ್ರೆ ಆ ಯಾರು ಬಂದು ಎವಿಡೆನ್ಸೇ ಇಲ್ಲ ಅಂತ ಹೇಳಿ. ಅಂದ್ರೆ ಆ ಹನಿ ಟ್ರ್ಯಾಪ್ ಯಾರ ವಿರುದ್ಧ ಅವರು ಹನಿ ಟ್ರ್ಯಾಪ್ ಮಾಡಿಸಿದ್ ಯಾರು ಅಂದ್ರೆ ಇಡೀ ಬಿಜೆಪಿ ಕೈ ತೋರಿಸಿದ್ರು ಡಿ ಕೆ ಶಿವಕುಮಾರ್ ಕಡೆ. ಅಂದ್ರೆ ಡಿ ಕೆ ಶಿವಕುಮಾರ್ ನನ್ನ ಸಿಕ್ಸ್ ನನ್ನನ್ನ ನನ್ನ ಮಗನ ಸಿಕ್ಸೋ ಪ್ರಯತ್ನ ಮಾಡಿದ್ರು ಅಂತ ಹೇಳಿ ಒಂದು ಗುಮಾನಿಯನ್ನ ಆ ಕಡೆ ತಿರುಗಿಸೋ ಪ್ರಯತ್ನ ಮಾಡಿದ್ರು. ಆದ್ರೆ ಅದು ಸುಳ್ಳಾಗಿತ್ತು ಸುಳ್ಳಾಗಿತ್ತು ಅಂತ ಹೇಳಿ ಯಾವುದೇ ಸಾಕ್ಷಿ ಇರಲಿಲ್ಲ ಅಂತ ಹೇಳಿ ಬಂತು. ಡಿ ಕೆ ಶಿವಕುಮಾರ್ ವಿರುದ್ಧ ಇವರು ಟೀಕೆ ಮಾಡ್ತಾನೆ ಬಂದ್ರು. ರಾಜ್ಯಕ್ಕೆ ಇನ್ನು ಮೂವರು ಮುಖ್ಯಮಂತ್ರಿಗಳಾಗ್ಬೇಕು, ಉಪಮುಖ್ಯಮಂತ್ರಿಗಳಾಗ್ಬೇಕು ಅಂತ ಹೇಳಿ ಹೇಳ್ತಾ ಇದ್ರು. ಮತ್ತು ರಣದೀಪ್ ಸುರ್ಜೇವಾಲ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ವಾಗ್ವಾದವನ್ನ ಮಾಡ್ತಾ ಇದ್ರು. ಹಾಸನದಲ್ಲಿ ಸಾಕಷ್ಟು ಒಡಕುಗಳಾಗಿತ್ತು. ಪಕ್ಷದ ಆಂತರಿಕ ಗುಂಪುಗಾರಿಕೆಯನ್ನ ಆ ರಾಜ್ಯದಲ್ಲಿ ಹಲವು ಪವರ್ ಸೆಂಟರ್ಗಳಿವೆ ಅಂತ ಹೇಳ್ತಾ ಇದ್ರು. ಆ ಡಿ ಕೆ ಶಿವಕುಮಾರ್ ಬಣ ಮತ್ತು ಸಿದ್ದರಾಮಯ್ಯ ಬಣಗಳಿದ್ದಾವೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ರು. ಇದೆಲ್ಲರ ಪರಿಣಾಮ ಇದೆಲ್ಲರ ಪರಿಣಾಮ ಇವತ್ತು ಕಾಂಗ್ರೆಸ್ನ ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾದ್ರು. ಅಂತಿಮವಾಗಿ ತಲೆ ತೆಗೆಯಲಾಯಿತು ತಲೆ ತೆಗೆಯಲಾಯಿತು, ಒತ್ತಡ ಹೇರಲಾಯಿತು. ರಾಜಣ್ಣ ತಮ್ಮ ರಾಜೀನಾಮೆ ನಂತರ ಹೇಳಿಕೆಗಳನ್ನ ತಪ್ಪು ಗ್ರಹಿಕೆಯಾಗಿದೆ ಅಂತ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ಸ್ಪಷ್ಟನೆ ನೀಡುವ ಪ್ರಯತ್ನ ಕೂಡ ಮಾಡ್ತೀವಿ ಅಂದ್ರು. ಆದ್ರೆ ಅದು ಯಾವುದಕ್ಕೂ ಅವಕಾಶ ಇಲ್ಲ. ಮೊದಲು ತೆಗಿತೀರಾ ಇಲ್ಲ ಅವ್ರನ್ನ ಅಂತ ಕೇಳಿ ಅವ್ರ ಗದರಿಸ್ಕೋಬೇಕಾಯ್ತು. ಸೊ ಗದರಿಸಿದಾಗ ಅವರ ಒಟ್ಟು ಇಳಿದಿದೆ. ಸೊ ಇಲ್ಲಿ ನಾನೀಗ ಕಾಂಗ್ರೆಸ್ನ ಮುಖಂಡರ ಜೊತೆ ಮಾತನಾಡ್ತಾ ಇದ್ದೆ. ಸೊ ಅವ್ರು ಹೇಳಿದ್ರು ರಾಜಣ್ಣ ಅವರ ಒಂದು ವಿವರಣೆ, ರಾಜಣ್ಣ ಅವರ ಪ್ರಕರಣ ಇವತ್ತು ಕಾಂಗ್ರೆಸ್ನಲ್ಲಿ ಸಾಕಷ್ಟು ಜನ ಏನು ಕೊತ್ನೂರ್ ಮಂಜು ಆಗ್ಲಿ ಮತ್ತು ಇನ್ಯಾರೋ ಯಾರೋ ಎಂತದ್ದು ಆ ಡಿ ಕೆ ಶಿವಕುಮಾರ್ ಇನ್ನೊಬ್ರು ಆಪ್ತಗಳಿಗೆ ಶಾಸಕರುಗಳಿದ್ದಾರೆ, ರಂಗನಾಥ್ ಎಂತರ ಕುಣಿಗಲ್ ರಂಗನಾಥ್ ಕುಣಿಗಲ್ ರಂಗನಾಥ್ ಮಂಡ್ಯ ರವಿ, ಈ ತರ ಕೆಲವು ಜನ ಬಹಳ ಹೇಳಿಕೆಗಳನ್ನು ಕೊಡ್ತಾ ಇರ್ತಾರೆ. ಸೊ ಇವತ್ತು ಇದು ಪಾಠ ಆಗ್ಬೇಕು. ಮತ್ತು ಈ ಮೂಡಿಗೆರೆಯಲ್ಲಿ ಮೋಟಮ್ಮ, ಈ ದಲಿತ ನಾಯಕಿ ಮೋಟಮ್ಮ ಅವರ ಮಗಳು ನಯನ ಮೋಟಮ್ಮ, ನಾನು ಆರ್ ಎಸ್ ಎಸ್ ಸೇರ್ಕೋತೀನಿ, ಆರ್ ಎಸ್ ಎಸ್ ಸೇರ್ಕೊಂಡಿದ್ನೋ ಬಿಜೆಪಿ ಸೇರ್ಕೋತೀನೋ ಆದ್ರೆ ಅಂತೇಳಿ ಕೇಸರಿ ಕೇಸರಿ ಬಾವುಟನ ಹಾಕೊಂಡು ಎಲ್ಲ ಒಂದು ಅದನ್ನು ಕೂಡ ಪ್ರಚಾರ ಮಾಡ್ತಾರೆ. ಯಾವ ಆರ್ ಎಸ್ ಎಸ್ ಅನ್ನ ವಿರೋಧಿಸ್ತಾ ಆರ್ ಎಸ್ ಎಸ್ ವಿರುದ್ಧ ಮಾತನಾಡಿ ಸುಮಾರು ಮೂವತ್ತ್ ಮೂರು ಕೇಸ್ ದಾಖಲಿಸಿಕೊಂಡಿರ್ತಕ್ಕಂಥ ರಾಹುಲ್ ಗಾಂಧಿಯ ಪಕ್ಷದಲ್ಲಿ ನಯನ ಮೋಟಮ್ಮ Nayana Motamma R S S ಕಾರ್ಯಕರ್ತರ ಜೊತೆ, ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರ ಜೊತೆ ತಮ್ಮನ್ನೇ ಗುರುತಿಸ್ಕೋತಾರೆ. ಸೊ ಇಂಥ ಸಾಕಷ್ಟು ಜನ ತಲೆದಂಡ ಆಗೋ ಆಗೋ ಸಾಧ್ಯತೆ ಇದೆ. ಸೊ ಈಗ ಎಲ್ಲರಿಗೂ ಇದು ಪಾಠ. ಇದು ಬರೀ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಕಾಂಗ್ರೆಸ್ ನಾಯಕರ ವಿರುದ್ಧ ಮಾತನಾಡಿದ್ರೆ, ವಿರುದ್ಧ ಅಂದ್ರೆ ನೀವು ಒಂದು ಪಕ್ಷವನ್ನ ಕಟ್ಟಬೇಕಾದ್ರೆ, ಒಂದು ದೇಶವನ್ನ ಕಟ್ಟಬೇಕಾದ್ರೆ ಅದು ವಿರೋಧಿಗಳಿಗೆ ಅನುಕೂಲ ಆಗೋ ಮಾತನಾಡಿದ್ರೆ, ಪ್ರಜಾಪ್ರಭುತ್ವದ ನೆಲೆಗಟ್ಟಲ್ಲ, ವಿರೋಧಿಗಳಿಗೆ ಅನುಕೂಲ ಆಗೋ ಮಾತನಾಡಿದ್ರೆ ನಿಮ್ಮ ತಲೆ ದಂಡ ಖಂಡಿತ. ನಿಮ್ಮ ಹಿತಾಸಕ್ತಿ, ನಿಮ್ಮ ವೈಯಕ್ತಿಕ ಪ್ರತಿಷ್ಠೆಗಿಂತ ಪಕ್ಷದ ಲಾಂಗ್ ರನ್ ಪಕ್ಷವನ್ನು ಇಟ್ಕೊಂಡು ಈ ಹೈಕಮಾಂಡ್ ಒಂದು ಈ ಕ್ರಮವನ್ನ ತೆಗೆದುಕೊಂಡಿದೆ. ಬಿಜೆಪಿ ಇದನ್ನ ಟೀಕೆ ಮಾಡ್ತಾ ಇದೆ. ನೀವು ಬಿಜೆಪಿನೇ ತೆಗೆದುಕೊಳ್ಳಿ, ಬಿಜೆಪಿಲಿ ಕೆ ಎಸ್ ಈಶ್ವರಪ್ಪ ಅವರನ್ನ ಏನ್ ಮಾಡಿದ್ರು? ಉಚ್ಚಾಟನೆ ಮಾಡಿದ್ರು. ಯಾಕೆ ಉಚ್ಚಾಟನೆ ಮಾಡಿದ್ರು? ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಮಾಡಿದ್ರು. ಯಾಕೆ ಯಾಕೆ ಉಚ್ಚಾಟನೆ ಮಾಡಿದ್ರು? ಅದು ಅವ್ರ ಪಕ್ಷದ ಆಂತರಿಕ ವಿಚಾರ. ಯತ್ನಾಳ್ ಯಡಿಯೂರಪ್ಪ ಮತ್ತು ಅವ್ರ ಮಗನ ವಿರುದ್ಧ ಬಾಯಿ ಬಂದಂಗೆ ಮಾತಾಡ್ತಿದ್ರು, ಸಾವಿರ ಸಾವಿರಾರು ಕೋಟಿ ಆರೋಪವನ್ನ ಮಾಡ್ತಾ ಇದ್ರು. ಈಶ್ವರಪ್ಪ ಅದೇ ಆರೋಪವನ್ನ ಮಾಡ್ತಿದ್ರು. ಕೊನೆಗೆ ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ರು ಸಿಎಂ ವಿರುದ್ಧ. ಸೊ ಉಚ್ಚಾಟನೆ ಮಾಡಿದ್ರು. ಸೊ ನಥಿಂಗ್ ಬಟ್ ಅವರು ಉಚ್ಚಾಟನೆ ಮಾಡಿದಾಗ ನಮ್ಮ ಪಕ್ಷದ ಆಂತರಿಕ ವಿಚಾರ ಅಂತ ಹೇಳಿ ಬಿಜೆಪಿ ನಾಯಕರು. ಇವತ್ತು ರಾಜಣ್ಣ ಪರ ಇದೇ ಯಾರ್ಯಾರು ಉಚ್ಚಾಟನೆ ಆಗಿದ್ರು ಅವರೇ ಮಾತನಾಡ್ತಾ ಇದ್ದಾರೆ. ಸೊ ಇದು ರಾಜಕೀಯ. ರಾಜಕೀಯ ಏನೇ ಇರಲಿ, ಕಾಂಗ್ರೆಸ್ ಹೈಕಮಾಂಡ್ ಇವರಿಗೆ ಒಂದು ದೊಡ್ಡ ಪಾಠವನ್ನ ಹೇಳಿದೆ. ನೀವು ನಿಮಗಿಂತ ಪಕ್ಷಕ್ಕಿಂತ ಯಾರು ದೊಡ್ಡವರಲ್ಲ, ಪಕ್ಷ ಇದ್ರೆ ನೀವೆಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನ ಕೊಟ್ಟಿದೆ. ಸೊ ಇದು ಇವತ್ತಿನ ನನ್ನ ಪ್ರಮುಖ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ಇದೆ, ಸಾಧ್ಯವಾದ್ರೆ ಈಗಲೇ ಕೊಡ್ತೀವಿ, ಇಲ್ಲ ಬೆಳಗ್ಗೆ ಕೊಡ್ತೀವಿ. ಏನು ಅಂದ್ರೆ ಆಗ್ಲೇ ಕೊಟ್ಟಿದೀವಿ ಒಂದು ಇವತ್ತಿನ ಇಡೀ ಸುಪ್ರೀಂ ಕೋರ್ಟ್ನ ಯೋಗೇಂದ್ರ ಯಾದವ್ ಯೋಗೇಂದ್ರ ಯಾದವ್ ಕೊಟ್ಟಂತಹ ವಿವರಣೆ ಸುಪ್ರೀಂ ಕೋರ್ಟ್ ಗಂಟ್ಲಲ್ಲಿ ಕಡುಬನ್ನ ಸಿಕ್ಕಿಸಿದೆ. ಸೊ ಆ ಕಡುಬನ್ನ ಸುಪ್ರೀಂ ಕೋರ್ಟ್ ಉಗಿಯುತ್ತಾ ಇಲ್ಲ ನುಂಗುತ್ತಾ ನೋಡೋಣ, ಅದು ನಾಳೆ ಗೊತ್ತಾಗುತ್ತೆ. ಒಟ್ಟಾರೆ ಆ ಯೋಗೇಂದ್ರ ಯಾದವ್ ಒಂದು ಒಂದು ಸಣ್ಣ ಎಪಿಸೋಡ್ ಕೂಡ ಕೊಡ್ತೀನಿ. ಅದುವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.